ಜಾಂಡೀಸಲ್ಲಿ ನೂರು ಥರದ ಜಾಂಡೀಸ್ ಇರುತ್ತೆ, ಆಯಿತಾ? ಈಗ ಲಿವರ್ ಸೆಲ್ ಕೆಲಸ ಮಾಡದೇ ಇರೋದಕ್ಕೆ ಒಂಥರ ಜಾಂಡೀಸ್ ಇರುತ್ತೆ. ಹೆಪಟೈಟಿಸ್ ಎ ಬಿ ಇನ್ಫೆಕ್ಷನ್, ಈ ಇನ್ಫೆಕ್ಟಿವ್ ಜಾಂಡೀಸ್ ಇದೇ ಬೇರೆ ಥರ ಇರುತ್ತೆ. ಮೆಜಾರಿಟಿ ಆಫ್ the jaundice ಏನಾಗುತ್ತೆ, ಪಿತ್ತಕೋಶದಲ್ಲಿ ಕಲ್ಲಿರ್ಬೋದು, ಪಿತ್ತಕೋಶದ ಇನ್ಫೆಕ್ಷನ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಪಿತ್ತಕೋಶದ ಕ್ಯಾನ್ಸರ್ ಇರ್ಬೋದು, ಲಿವರ್ ಕ್ಯಾನ್ಸರ್ ಇರ್ಬೋದು, ಅಥವಾ ಬೇರೆ ಕ್ಯಾನ್ಸರ್ ಬಂದು ಲಿವರ್ ಕೂತಿರೋದಿರ್ಬೋದು. ಈ ಥರ ನೂರಾರು ಕಾರಣ ಇರುತ್ತೆ. ಈ ಹೆಪಟೈಟಿಸ್ ಎ ಇನ್ಫೆಕ್ಷನ್ ಆದವ್ರಿಗೆ ಅಥವಾ ಯಾವ್ದಾದ್ರು ಒಂದು ಔಷಧಿ ತಗೊಂಡು, ಅಂದರೆ ಹೆಪಟೈಟಿಸ್ ಎ ಇನ್ಫೆಕ್ಷನ್ ಆದವ್ರಿಗೆ ಸಿಂಪಲ್ ಜಾಂಡೀಸ್ ಇರುತ್ತೆ. ಹಳ್ಳಿ ಕಡೆ ಏನು ಮಾಡ್ತೀವಿ, ಜಾಂಡೀಸ್ ಬಂದ ತಕ್ಷಣ ಎಲ್ಲ ಹಳ್ಳಿ ನಾಟಿ ವೈದ್ಯ ನಾಟಿ ವೈದ್ಯರ ಹತ್ರ ಹೋಗ್ತೀವಿ.
ಕಮ್ಮಿ ಕಮ್ಮಿ
ಅದೊಂದು ಬಿಟ್ಬಿಟ್ಟು ಇನ್ನು ಯಾವ ಜಾಂಡೀಸು ಕಮ್ಮಿ ಆಗಲ್ಲ. ಅಟ್ಲೀಸ್ಟ್ ಐವತ್ತು ಪರ್ಸೆಂಟ್ ಜಾಂಡೀಸ್ಗೆ ಆಪ್ರೇಷನ್ ಮಾಡಬೇಕಾಗತ್ತೆ, ಎಂಡೋಸ್ಕೋಪಿ ಮಾಡಿ ಕಲ್ ತೆಗಿಬೇಕಾಗುತ್ತೆ, ಲ್ಯಾಪ್ರೋಸ್ಕೋಪಿ ಮಾಡಿ ಆಪ್ರೇಷನ್ ಮಾಡಬೇಕಾಗತ್ತೆ, ಕ್ಯಾನ್ಸರ್ ಆಪ್ರೇಷನ್ ಮಾಡಬೇಕಾಗತ್ತೆ, ಇಲ್ಲ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಇನ್ನೊಂದು ಜಾಂಡೀಸ್ ಬರುತ್ತೆ. ಈ ಥರ ನಮ್ಮ ಜನರಲ್ಲಿ ಏನು ತಿಳುವಳಿಕೆ ಮೂಡಿಸ್ಬೇಕು ಅಂದರೆ, ಹೋಗಿರ್ತಾರೆ, ಯಾರೋ ಒಬ್ಬನಿಗೆ ಸರಿಯಾಗಿರುತ್ತೆ, ಅವನಿಗೆ ಚೆನ್ನಾಗಾಯ್ತಂತೆ ನಾಟಿ ಔಷಧಿ. ಯಾವ್ದು ಚೆನ್ನಾಗಾಗುತ್ತೆ ಅಂದರೆ ಈ ಹೆಪಟೈಟಿಸ್ ಎ. ಅದಕ್ಕೆ ಜಿಡ್ತಿಂದಲೇ ಏನೂ ಮಾಡ್ದಲೇ ಚೆನ್ನಾಗಿ ಲಿಕ್ ಲಿಕ್ವಿಡ್ ಜ್ಯೂಸಸ್ ಕನ್ಸ್ಯೂಮ್ ಮಾಡಿ ಮನೇಲಿ ಮಲ್ಕೊಂಡ್ರೆ ಅದೇ ಹುಷಾರಾಗುತ್ತೆ. ಸೊ ಆ ಥರದವ್ರಿಗೆ ಹುಷಾರಾಗಿರೋದನ್ನ ನಾವು ತಪ್ಪು ತಿಳುವಳಿಕೆ ತೋರಿಸಿ ಈ ಥರ ಮಾಡ್ತೀವಿ. ಐಡಿಯಲಿ ಜಾಂಡೀಸ್ ಬಂದರೆ ಪ್ರತಿಯೊಬ್ಬರು ಫಸ್ಟ್ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಬೇಕು. ಅದರಲ್ಲಿ ಸರ್ಜಿಕಲ್ ಜಾಂಡೀಸಾ, ಕ್ಯಾನ್ಸರ್ ಜಾಂಡೀಸಾ, ಅಥವಾ ಸಿಂಪಲ್ ಹೆಪಟೈಟಿಸ್ ಏನಾ, ಮತ್ತು ಇ ಮತ್ತು ಈ ಮತ್ತು ಇ ತುಂಬ ಸಿವಿಯರಾಗಿ ಆಗುತ್ತೆ. ಎನಾ, ಬಿನಾ, ಸಿನಾ, ಇನಾ ಅಂತೆಲ್ಲ ನಾವು ಡಿಸೈಡ್ ಮಾಡಿ ಆಮೇಲೆ ಬೇಕಾದ್ರೆ ನಾಟಿ ಔಷಧಿ ತಗೊಂಡ್ರೆ ಓಕೆ, ಒಳ್ಳೆಯದು. ಸೀದಾ ಹೋಗಿ ನಾಟಿ ಔಷಧಿ ತಗೊಳ್ಳೋದು ತಪ್ಪು. Because ನಾವು ತುಂಬ ಆಪ್ರೇಷನ್ ಮಾಡೋದ್ರಿಂದ ತುಂಬ ಕ್ಯಾನ್ಸರ್ ರೋಗಿಗಳು ಎರಡು ಮೂರು ತಿಂಗಳು ತಗೊಂಡು ಮತ್ತೆ ಕಮ್ಮಿ ಆಗಿಲ್ಲ ಅಂತ ಇಲ್ಲಿ ಬರ್ತಾರೆ.
ಸರ್, ಇನ್ನೊಂದು ಪ್ರಶ್ನೆ ಅಂದರೆ ಈ ಲಿವರ್ ಕಸಿ ಮತ್ತು ಶಸ್ತ್ರಚಿಕಿತ್ಸೆ, ಸೊ ಯಾವಾಗ ಇದು ಬೇಕಂತ ಡಿಸೈಡ್ ಮಾಡ್ತೀರಾ ಮತ್ತು ಸಕ್ಸಸ್ ರೇಟ್ ಎಷ್ಟಿದೆ? ಮತ್ತು ಅದ್ರ ಜೊತೆಗೆ ಈ ನೀವು ಅಂಗಾಂಗ ದಾನ ಮಾಡಿರ್ತಾರೆ ಕಸಿ ಮಾಡ್ಬೇಕಾದ್ರೆ, ಸೊ ಅವ್ರಿಗೇನಾದ್ರು ಪ್ರಾಬ್ಲಮ್ ಇದೆಯಾ? ಸೊ ಇವ್ರು ಗುಣ ಆದರೂ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದಲ್ಲ.
ಓಕೆ,
ಸೊ ಇವು ಮೂರು.
ಲಿವರ್ ಶಸ್ತ್ರಚಿಕಿತ್ಸೆ ಅಂದರೆ regular operation on liver, liver ಕ್ಯಾನ್ಸರ್ಗೆ ಅಥವಾ ಸ ಬೇರೆ ಸೆಕೆಂಡ್ರೀಸ್ಗೆ ಅಥವಾ ಪಿತ್ತಕೋಶದ ಕ್ಯಾನ್ಸರ್ಗೆ, ಅದಕ್ಕೆಲ್ಲ ಕೋಲೋರೆಕ್ಟಲ್ ರೆಕ್ಟಮಿಂದ ಲಿವರಿಗೆ ಬಂದಿರೋದಕ್ಕೆ ಅದಕ್ಕೆಲ್ಲ liver operation, that is liver ಶಸ್ತ್ರಚಿಕಿತ್ಸೆ. ಲಿವರ್ ಕಸಿ ಅಂದರೆ ಲಿವರ್ ಪೂರ್ತಿ ಬದಲಾಯಿಸೋದು, ಹಳೆ ಲಿವರ್ ಕಿತ್ತು ತೆಗೆದು ಹೊಸ ಲಿವರ್ ಹಾಕ್ತೀವಿ, that is liver ಕಸಿ, ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ ಹೇಳ್ತೀವಿ. ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಹೇಳಿದ್ನಲ್ಲ, ಲಿವರ್ ಪೂರ್ತಿ ಹಾಳಾಗಿ ಡಿಕಂಪೆನ್ಸೇಟ್ ಆಗಿ ಅದೇನೇ ಕಾರಣ ಇರ್ಬೋದು, ಅದಕ್ಕೆ ಮಾಡ್ತೀವಿ. ಆಮೇಲೆ ಯೂಶ್ವಲಿ ಈಗ ಪ್ರೈಮರಿ ಲಿವರ್ ಕ್ಯಾನ್ಸರ್, ಲಿವರ್ದೇ ಹೆಪಟೈಟ್, ಕೆಲವರಿಗೆ ಸಿರೋಸಿಸ್ ಇರುತ್ತೆ, ಸಿರೋಸಿಸಲ್ಲಿ ಲಿವರ್ ತುಂಬ ಮತ್ತು ಲಿವರ್ ಕ್ಯಾನ್ಸರ್ ಆಗಿರುತ್ತೆ. ಅದಕ್ಕೆ ನಮ್ಮಲ್ಲೆಲ್ಲ ಸೈಂಟಿಫಿಕ್ ಕ್ರೈಟೀರಿಯಾ ಇದೆ. ಅಂಥವ್ರು ಕೂಡ ನಾವು ಡೈರೆಕ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. ಒಂದು ಕ್ಯಾನ್ಸರ್ ತೆಗೆದಾಕಾಯಿತು, ಪ್ಲಸ್ ಲಿವರು ಬದಲಾಯಿತು, ಈ ಥರ.
ಯಾ ಯಾವ ಏಜ್ ಗ್ರೂಪ್ ಅಲ್ಲಿ
ಸೊ ಇಲ್ಲ, ಸಾಮಾನ್ಯವಾಗಿ ಲಿವರ್ ಟ್ರಾನ್ಸ್ಪ್ಲಾಂಟು ಅಪ್ಪರ್ ಲಿಮಿಟ್ ಹಾಗೇನಿಲ್ಲ ಹಾಗೇನಿಲ್ಲ ಅರವತ್ತೈದು ತನಕ ಡೋನರ್ ಪೂಲಿಂದ ಡೋನರ್ ಸಿಗುತ್ತೆ. ಅರವತ್ತೈದು ಆದಮೇಲೆ ಮನೆಯವ್ರು ಯಾರು ಕೊಟ್ಟರೆ ಮಾಡ್ತೀವಿ. ಆಮೇಲೆ ಡಿಪೆಂಡ್ಸ್ ಏನು ಕಾಯಿಲೆ, ನೆಕ್ಸ್ಟ್ ಅವ್ರು ಎಷ್ಟು ವರ್ಷ ಬದುಕ್ಬೋದು, ಇದೆಲ್ಲ ರಿಸ್ಕ್ ಬೆನಿಫಿಟ್ ರೇಷೋ ಅಂತ ಅಸೆಸ್ ಮಾಡಿ ಅದನ್ನು ಮಾಡ್ತೀವಿ. ನಂಬರ್ ಮೂ ಮೂರನೇದು, ಈಗ ಲಿವರ್ ಟ್ರಾನ್ಸ್ಪ್ಲಾಂಟಲ್ಲಿ ಎರಡು ವಿಚಾರ. ಬದುಕಿರೋರು ಅರ್ಧ liver up to seventy percent ಕೊಡ್ಬೋದು ಬದುಕಿರೋರು, ಇಲ್ಲಾಂದರೆ ಬ್ರೈನ್ ಡೆಡ್ ಆಗಿರೋ ಪೇಷಂಟಿಂದ ಪೂರ್ತಿ ಲಿವರ್ ತೆಗೆದು ಹಾಕ್ತೀವಿ. ಅದಕ್ಕೆಲ್ಲ ಸರ್ಕಾರದ ಜೀವ ಸಾರ್ಥಕತೆ ಅಂತ ಎಲ್ಲ ಭಾಳ ಚೆನ್ನಾಗಿ ರೂಲ್ಸ್ ಇದೆ, ನ್ಯಾಷನಲ್ ಪಾರ್ಲಿಮೆಂಟ್ರಿ ಲಾ ಇದೆ, ಅದನ್ನು ಯಾರು ಬೈಪಾಸ್ ಮಾಡೋಕ್ಕಾಗಲ್ಲ, ಆ ಥರ ಏನು ಆಗಲ್ಲ, ಅದ್ರದ್ದು ಲಿವರಲ್ಲೇನು ಆಗಲ್ಲ. ಇನ್ನೊಂದು ಬದುಕಿರೋರು ಕೊಡ್ಬೋದು. ಬದುಕಿರೋರು ಕೊಟ್ಟರೆ ಅಪ್ ಟು ಸೆವೆಂಟಿ ಪರ್ಸೆಂಟ್ ತೆಗಿತೀವಿ. ಬಟ್ ತೆಗಿಯೋಕ್ಕಿಂತ ಮೊದಲು ಎಲ್ಲ ಥರದ ಟೆಸ್ಟ್ ಮಾಡ್ತೀವಿ. ತೆ ಕೊಟ್ಟರೆ ರಿಸ್ಕ್ ಆಗುತ್ತಾ, ಅದಕ್ಕೆ ಫಾರ್ಮುಲಾ ಇದೆ, ಇಷ್ಟು ಪರ್ಸೆಂಟ್ ಉಳಿದ್ರೆ ಇವ್ರ ಬಾಡಿಗೆ ಎಷ್ಟು ಎಷ್ಟು ಪಾಯಿಂಟ್ಸ್ ಇದೆ, ಆ ಥರ ಪಾಯಿಂಟ್ಸ್ ಎಲ್ಲ ಚೆಕ್ ಮಾಡ್ತೀವಿ ನಾವು. ಜಿ ಆರ್ ಡಬ್ಲ್ಯೂ ಆರ್ ಅಂತ ಒನ್ ಇದ್ದರೆ ಓಕೆ ಇವ್ರಿಗೆ ಸಾಕು, ಇವ್ರಿಗೆ ಟ್ವೆಂಟಿ ಸೆವೆನ್ ಪರ್ಸೆಂಟ್ ತನಕನೂ ಇಟ್ಕೊಬೋದು, ತರ್ಟಿ ಪರ್ಸೆಂಟ್ ತನಕನೂ ಇಟ್ಕೊಬೋದು. ಸೊ ಹಾಗೆ ನೋಡ್ತೀವಿ, ಸೇಫಾ, ಅವರಿಗೆ ಬೇರೆ ಕಾಯಿಲೆಗಳಿದಾವ, ಅವ್ರಿಗೆ ಫ್ಯಾಟಿ ಲಿವರ್ ಇದೆಯಾ, ಏನು ಗ್ರೇಡ್ ಇದೆ, ಅಷ್ಟು ಇಷ್ಟು ಇಷ್ಟು ಉಳಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಎಷ್ಟು ಕೊಡ್ಬೋದು ಅಂತ ಫಸ್ಟ್ ಅಸೆಸ್ ಮಾಡ್ತೀವಿ, ಎಷ್ಟು ಸೇಫ್ ಅಂತ ಅಸೆಸ್ ಮಾಡ್ತೀವಿ, ಏನೂ ಆಗಲ್ವ ಅಂತ ಅಸೆಸ್ ಮಾಡ್ತೀವಿ. It's a big test. ಈ ಉಳ್ದಿರೋದನ್ನ ಇವ್ರಿಗೆ ಕೊಟ್ಟರೆ ಇವ್ರಿಗೆ ಸಾಕಾಗುತ್ತಾ, ಇವ್ರಿಗೆ ಎಷ್ಟು ಮಾರ್ಜಿನ್ ಆಗುತ್ತೆ, ಇವ್ರಿಗೆ ನಿಜವಾಗ್ಲೂ ಎಫೆಕ್ಟ್ ಆಗುತ್ತಾ, ಹಾಗೆಲ್ಲ ನೋಡ್ತೀವಿ
ಸಕ್ಸಸ್ ರೇಟು.
ಈ ಥರ. ಈಗ ಸಾಮಾನ್ಯ ಲಿವರ್ ಸಕ್ಸಸ್ ರೇಟ್ ಬಂದ್ಬಿಟ್ಟು ಪ್ರಪಂಚದಾದ್ಯಂತ ಜನರಲಾಗಿ ತಗೊಬೇಕಂದ್ರೆ ಸಾಮಾನ್ಯವಾಗಿ around seventy four to eighty four percent, eighty five percent, seventy to eighty percent. ಐದಾರು ವರ್ಷ ಆದಮೇಲೆ ಒಂದು ಎಂಬತ್ನಾಲ್ಕು ಪರ್ಸೆಂಟು ಇರೋದು, ಐ ಒಂದು ಐದು ವರ್ಷ ಕಳೆದ ಮೇಲೆ ಒಂದು sixty seven percent, sixty five percent. ಆಮೇಲೆ ಒಂದು ಸರಿ ನೀವು ಒಂದು ಸರಿ ಆರು ತಿಂಗಳು ಒಂದು ವರ್ಷ ದಾಟಿದ್ರೆ then they'll become normal.